ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಜನಮೇಜಯ ಮಹಾರಾಜನು ವೈಶಂಪಾಯನರನ್ನು ಕೇಳಿದನು, ಪೂಜ್ಯ ಋಷಿವರ್ಯರೇ, ಮೋಸದಾಟವಾಡಿ ಸಾಮ್ರಾಜ್ಯವನ್ನು ಕಿತ್ತುಕೊಂಡು ಪಾಂಡವರನ್ನು ಕಾಡಿಗೆ ಅಟ್ಟಿದ ನಂತರವೂ ಧೃತರಾಷ್ಟ್ರನು ಹಳಹಳಿಸುವುದರಿಂದ ಏನು ಪ್ರಯೋಜನ? ದುಷ್ಟನಾದ ದುರ್ಯೋಧನನು ತಪ್ಪು ಮಾಡಿದಾಗ, ಗಾಯದ ಮೇಲೆ ಬರೆ ಹಾಕಿದಾಗ ಅವನೇಕೆ ಮೌನದಿಂದಿದ್ದ? ಪಾಂಡವರು ವನವಾಸದಲ್ಲಿ ಹೇಗಿದ್ದರು? ಅವರು ಅಲ್ಲಿ ಹೇಗೆ ಜೀವಿಸುತ್ತಿದ್ದರು? ಅವರ ಊಟ ತಿಂಡಿ ಇತ್ಯಾದಿಗಳು ಹೇಗೆ? ದಯಮಾಡಿ ತಿಳಿಸಿ. ಜನಮೇಜಯ ಕೇಳು, ಪಾಂಡವರು ಅರಣ್ಯದಲ್ಲಿ ಸಿಗುವ ಕಂದಮೂಲಾದಿಗಳನ್ನೇ ಊಟ ತಿಂಡಿಗಳಿಗೆ ಬಳಸುತ್ತಿದ್ದರು. ಅವರು ವಿಷಲೇಪಿತವಲ್ಲದ ಬಾಣಗಳನ್ನು ಬಳಸಿ ಜಿಂಕೆಗಳನ್ನು ಬೇಟೆಯಾಡುತ್ತಿದ್ದರು. ಪಾಂಡವರು ಮೊದಲು ಅತಿಥಿಗಳಿಗೆ ಉಣಬಡಿಸಿ ನಂತರ ತಾವು ಭೋಜನ ಮಾಡುತ್ತಿದ್ದರು. ಪಾಂಡವರೊಂದಿಗೆ ಸಾವಿರಾರು ಮಂದಿ ಪ್ರಜೆಗಳಿದ್ದರು. ಆದರೆ ಯಾರೂ ಹಸಿದಿರಲಿಲ್ಲ, ಉಪವಾಸ ಮಾಡುತ್ತಿರಲಿಲ್ಲ, ರೋಗ ರುಜಿನಾದಿಗಳಿರಲಿಲ್ಲ. ಯುಧಿಷ್ಠಿರನು ತಮ್ಮಂದಿರನ್ನು ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದನು. ದ್ರೌಪದಿಯು ತಾಯಿಯಂತಿದ್ದಳು. ಅವರೆಲ್ಲರೂ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡುತ್ತಾ ಧರ್ಮವನ್ನು ಪಾಲಿಸುತ್ತಾ ಐದು ವರ್ಷಗಳನ್ನು ಕಳೆದಿದ್ದರು. ಅವರೆಲ್ಲ ಅರ್ಜುನನ ನಿರೀಕ್ಷೆಯಲ್ಲಿದ್ದರು. ಜನಮೇಜಯನೇ ಕೇಳು, ಸಂಜಯನಿಂದ ಪಾಂಡವರ ವನವಾಸ ಜೀವನವನ್ನು ತಿಳಿದ ನಂತರ ಧೃತರಾಷ್ಟ್ರ ಹೆಚ್ಚು ಅಸುಖಿಯಾದ. ಅವನ ತಳಮಳ ಹೆಚ್ಚಿತು. ಮಗನ ಬಗ್ಗೆ ಅಸಮಾಧಾನ ಹೆಚ್ಚಾಯಿತು. ನಿಡಿದಾದ ಉಸಿರು ಬಿಡುತ್ತಾ ಧೃತರಾಷ್ಟ್ರನು ಸಂಜಯನಿಗೆ ಹೇಳಿದ, ಸೂತ, ಹಗಲು ರಾತ್ರಿ ಒಂದು ಕ್ಷಣವೂ ಮನಃಶಾಂತಿ ಇಲ್ಲದೆ ನನ್ನ ಬದುಕು ದುರ್ಭರವಾಗಿದೆ. ಕೆಲವೊಮ್ಮೆ ಪಾಂಡವರ ವಿರುದ್ಧ ನನ್ನ ಪುತ್ರರು ಎಸಗಿದ ಪ್ರಮಾದಗಳೆಲ್ಲ ಮನಸ್ಸಿನಲ್ಲಿ ಹಾದು ಹೋಗುತ್ತವೆ. ಸಂಜಯ, ದ್ಯೂತದಲ್ಲಿ ನನ್ನ ಪುತ್ರರು ಎಸಗಿದ ಅಧರ್ಮಗಳು, ಪಾಪಕೃತ್ಯಗಳು ಅಕ್ಷಮ್ಯವಾದವು. ಮತ್ತೆ ಮತ್ತೆ ಪಾಂಡವರ ಸದ್ಗುಣಗಳು ನೆನಪಿಗೆ ಬರುತ್ತವೆ. ಅವರ ಶಕ್ತಿ ಸಾಮರ್ಥ್ಯಗಳು, ಶೌರ್ಯ ಪರಾಕ್ರಮಗಳು, ಧೈರ್ಯ ಸ್ಥೈರ್ಯಗಳು, ಸಹನೆ ಸಹಿಷ್ಣುತೆಗಳು, ಎಲ್ಲಕ್ಕಿಂತ ಮಿಗಿಲಾಗಿ ಪರಸ್ಪರ ಪ್ರೀತಿ ವಾತ್ಸಲ್ಯಗಳಿಂದ ಹೇಗೆ ಅವರು ಒಂದಾಗಿದ್ದಾರೆ ಎಂದು ನನಗೆ ನೆನಪಾಗುತ್ತಿದೆ. ಅವಳಿ ಸೋದರರಾದ ನಕುಲ ಮತ್ತು ಸಹದೇವರು ಸಾಮಾನ್ಯರಲ್ಲ. ಅವರು ಅಶ್ವಿನಿ ದೇವತೆಗಳ ವರಪುತ್ರರು. ಅವರು ಇಂದ್ರನಷ್ಟೇ ಧೀರರು. ಯುದ್ಧದಲ್ಲಿ ಅವರು ಅಜೇಯರು. ಅವರು ಭೀಮ ಅರ್ಜುನರೊಂದಿಗೆ ರಣರಂಗವನ್ನು ಪ್ರವೇಶಿಸಿದರೆ ನಮ್ಮ ಸೇನೆಯಲ್ಲಿ ಯಾರೂ ಉಳಿಯುವುದಿಲ್ಲ.
ಯುದ್ಧದಲ್ಲಿ ಅಜೇಯರು, ದ್ರೌಪದಿಗಾದ ಅಪಮಾನಗಳಿಂದ ಕೆರಳಿದ ಸಿಂಹಗಳಾಗಿರುವ ಅವರು ನಮ್ಮಲ್ಲಿ ಒಬ್ಬರನ್ನೂ ಬಿಡುವುದಿಲ್ಲ. ವೃಷ್ಣಿಕುಲದ ವೀರ ಯೋಧರು, ಪ್ರಬಲರಾದ ಪಾಂಚಾಲರು, ವಾಸುದೇವನ ರಕ್ಷಣೆಯಲ್ಲಿರುವ ಪಾಂಡವರು ಇವರೆಲ್ಲ ಕಣ್ಣುಮುಚ್ಚಿ ತೆರೆಯುವುದರಲ್ಲಿ ನಮ್ಮ ಸೇನೆಯನ್ನು ನಿರ್ನಾಮ ಮಾಡಿಬಿಡುವರು. ಸಂಜಯ ಕೇಳು, ನಮ್ಮಲ್ಲಿ ಅತ್ಯಂತ ಬಲಶಾಲಿಯಾದವರಿಂದಲೂ ಕೃಷ್ಣ ಬಲರಾಮರ ಸೇನೆಯನ್ನು ಎದುರಿಸಲಾಗದು. ಎಲ್ಲಕ್ಕೂ ಮಿಗಿಲಾಗಿ ರಣರಂಗವು ಗಾಂಡೀವದ ಸಿಡಿಲಿನೋಪಾದಿಯ ಶಬ್ದದಿಂದ ತುಂಬಿಹೋಗಿರುತ್ತದೆ. ಸಂಜಯ, ದುರ್ಯೋಧನನ ಕೇಡಿನ ಕೃತ್ಯಗಳನ್ನು ಬೆಂಬಲಿಸಿದ ನಾನು ಈಗ ದುಃಖಿಸುವಂತಾಗಿದೆ. ನಾನೀಗ ವಿವೇಚನಾಯುಕ್ತ ಸಲಹೆ ನೀಡಿದ ವಿದುರ ಮೊದಲಾದವರನ್ನು ಕೃತಜ್ಞತೆಯಿಂದ ಸ್ಮರಿಸಬೇಕಾಗಿದೆ. ಸಂಜಯ ಉತ್ತರಿಸಿದ, ನೀವು ಹೇಳುತ್ತಿರುವುದು ಸತ್ಯ ಮಹಾರಾಜ. ಇದು ನಿಮ್ಮ ಪಾಪದ ಫಲ. ಕಾಮ್ಯಕವನದಲ್ಲಿ ಏನಾಯಿತೆಂಬುದನ್ನು ವಿವರವಾಗಿ ಹೇಳುತ್ತೇನೆ ಕೇಳಿ. ಪಾಂಡವರು ದೇಶಭ್ರಷ್ಟರಾಗಿ ವನವಾಸದಲ್ಲಿದ್ದಾರೆಂಬ ಸುದ್ದಿ ತಿಳಿದ ಕೂಡಲೇ ಕೃಷ್ಣನು ತನ್ನ ಪರಿವಾರದೊಂದಿಗೆ ಕಾಡಿಗೆ ಧಾವಿಸಿದ. ಧೃಷ್ಟದ್ಯುಮ್ನ, ವಿರಾಟ, ಕೇಕಯ ಮೊದಲಾದ ರಾಜರು ಪಾಂಡವರನ್ನು ಕಾಣಲು ಕಾಡಿಗೆ ಧಾವಿಸಿ ಬಂದರು. ಅಲ್ಲಿ ಏನಾಯಿತೆಂಬುದನ್ನು ಗೂಢಚಾರರು ನನಗೆ ವರದಿ ಮಾಡಿದ್ದಾರೆ. ಯುದ್ಧದಲ್ಲಿ ಅರ್ಜುನನ ಸಾರಥಿಯಾಗುವಂತೆ ಪಾಂಡವರು ಕೃಷ್ಣನನ್ನು ಪ್ರಾರ್ಥಿಸಿದರು. ಆಗಲಿ ಎಂದ ಕೃಷ್ಣ. ಪಾಂಡವರು ಕೃಷ್ಣಾಜಿನ ಉಟ್ಟಿರುವುದನ್ನು ಕಂಡು ಕೃಷ್ಣನಿಗೆ ತೀವ್ರವಾದ ವ್ಯಥೆಯಾಯಿತು. ಕೃಷ್ಣನು ಯುಧಿಷ್ಠಿರನಿಗೆ ಹೇಳಿದ, ರಾಜಸೂಯ ಯಾಗದ ಸಮಯದಲ್ಲಿ ನಾನು ಇಂದ್ರಪ್ರಸ್ಥದಲ್ಲಿ ಕಂಡಷ್ಟು ಸಿರಿಸಂಪದವನ್ನು ಯಾವ ರಾಜನೂ ಹೊಂದಿರಲಿಲ್ಲ. ಅಸಂಖ್ಯಾತ ದೊರೆಗಳು ನಿನ್ನ ಆಮಂತ್ರಣವನ್ನು ಸ್ವೀಕರಿಸಿ ಬಂದಿದ್ದರು. ಅವರು ಅಡಿಗೆ ಬಡಿಸುವುದು ಸೇರಿದಂತೆ ನೀನು ಹೇಳಿದ ಎಲ್ಲ ಕೆಲಸಗಳನ್ನು ಮಾಡಿದರು. ಆ ವೈಭವ ಶೋಭೆಗಳೆಲ್ಲ ಈಗ ನಿನಗಿಲ್ಲ. ನೀನು ಕುರುವಂಶದ ಕಣ್ಣಿದ್ದಂತೆ. ನಿನ್ನ ಶತ್ರುಗಳಿಂದ ಆ ಸಕಲ ಸಿರಿಸಂಪದವನ್ನು ವಶಪಡಿಸಿಕೊಂಡು ನಿನಗೊಪ್ಪಿಸುವೆನು. ನಿನ್ನ ಸೋದರರು ಮತ್ತು ಈ ರಾಜರ ನೆರವಿನಿಂದ ದುರ್ಯೋಧನ, ಕರ್ಣ, ಶಕುನಿ, ದುಶ್ಯಾಸನರನ್ನು ಅವರ ಎಲ್ಲ ಬೆಂಬಲಿಗರನ್ನು ಒಂದೇ ದಿನದಲ್ಲಿ ಸಂಹರಿಸುತ್ತೇನೆ. ನೀನು ಹಸ್ತಿನಾವತಿಯ ಸಾಮ್ರಾಟನಾಗು. ಆದರೆ ಧೃತರಾಷ್ಟ್ರ, ಧರ್ಮಜನು ಕೃಷ್ಣನ ಈ ಸಲಹೆಗೆ ಒಪ್ಪಲಿಲ್ಲ. ಅವನು ಹೇಳಿದ, ಜನಾರ್ದನ, ನೀನು ಸತ್ಯವನ್ನೇ ಹೇಳುತ್ತಿದ್ದೀಯೆ ಎಂದು ನನಗೆ ಗೊತ್ತು. ಆದರೆ ಈಗಿನಿಂದ ಹದಿಮೂರು ವರ್ಷಗಳು ಕಳೆದ ನಂತರ ನಿನ್ನ ಮಾತುಗಳನ್ನು ಈಡೇರಿಸುವೆಯಂತೆ. ಹದಿಮೂರು ವರ್ಷಗಳ ನಂತರ ಶತ್ರುಗಳೆಲ್ಲರನ್ನೂ ನಿರ್ನಾಮಗೊಳಿಸು ಹಾಗೂ ನನ್ನನ್ನು ಪಾರುಗಾಣಿಸು. ಸೋತಲ್ಲಿ ಹನ್ನೆರಡು ವರ್ಷಗಳ ಕಾಲ ವನವಾಸ ಮತ್ತು ಒಂದು ವರ್ಷ ಕಾಲ ಅಜ್ಞಾತವಾಸ ಮಾಡುವುದಾಗಿ ವಚನವಿತ್ತಿದ್ದೇನೆ. ಆ ಮಾತನ್ನು ನಾನು ಉಳಿಸಿಕೊಳ್ಳುವಂತೆ ಅನುಗ್ರಹಿಸು.
ಅಲ್ಲಿ ನೆರೆದಿದ್ದ ರಾಜರೆಲ್ಲ ಕೃಷ್ಣನಿಗೆ ಸಮಾಧಾನ ಹೇಳಿದರು. ದ್ರೌಪದಿಗೂ ಸಾಂತ್ವನ ಹೇಳಿದರು. ಮಂಗಳಾಂಗಿ, ನಿನ್ನ ಕೋಪವೇ ದುರ್ಯೋಧನನನ್ನು ನಾಶಗೊಳಿಸುವುದು. ಸಮಾಧಾನ ತಂದುಕೊ. ನಿನ್ನನ್ನು ತಮ್ಮ ಗುಲಾಮಳೆಂದು ಅಪಹಾಸ್ಯ ಮಾಡಿದವರು ನಾಶ ಹೊಂದುವರು. ಅವರ ದೇಹಗಳು ಹದ್ದುಗಳು ಮತ್ತು ಮೃಗಗಳಿಗೆ ಆಹಾರವಾಗುವುದು. ನಿನ್ನ ಸಿರಿಮುಡಿಯನ್ನು ಹಿಡಿದೆಳೆದವರು ದಂಡ ತೆರುವರು. ನಾಯಿ ನರಿಗಳು, ಹದ್ದುಗಳು ಅವರ ಮಾಂಸ ಬಗೆದು ತಿಂದು ರಕ್ತ ಕುಡಿಯುವವು. ನಿನಗೆ ಅವಮಾನ ಮಾಡುತ್ತಿದ್ದಾಗ ಮುಖ ಮುಚ್ಚಿಕೊಂಡಿದ್ದ ಭೀಷ್ಮ ದ್ರೋಣರಂಥವರ ಶಿರಚ್ಛೇದವಾಗುವುದು. ಭೂಮಿತಾಯಿ ಅವರ ರಕ್ತಪಾನ ಮಾಡುವಳು. ಧೃತರಾಷ್ಟ್ರ, ಇವರೆಲ್ಲ ಅದಮ್ಯ ಶಕ್ತಿಯ ದುರ್ದಮ ವೀರರು. ಹದಿಮೂರು ವರ್ಷಗಳು ಮುಗಿದ ನಂತರ ಅವರೆಲ್ಲ ಕೃಷ್ಣನ ನಾಯಕತ್ವದಲ್ಲಿ ಯುದ್ಧರಂಗದಲ್ಲಿ ಬಂದು ನಿಲ್ಲುವುದು ಖಚಿತ. ಬದುಕುವ ಆಸೆಯುಳ್ಳವರು ಯಾರು ತಾನೇ ಅವರನ್ನು ಎದುರಿಸುತ್ತಾರೆ? ಧೃತರಾಷ್ಟ್ರನು ನಿಟ್ಟುಸಿರು ಬಿಟ್ಟ. ಧೃತರಾಷ್ಟ್ರನ ಈ ಸ್ಥಿತಿಯನ್ನು ಕಂಡು ಸಂಜಯ ಮಮ್ಮಲ ಮರುಗಿದ. ಅಸ್ತ್ರಗಳನ್ನು ಗಳಿಸಲು ಅರ್ಜುನನು ಹೊರಟದ್ದು ಯಾವಾಗ? ಅರಣ್ಯದಲ್ಲಿ ಪಾಂಡವರು ಹೇಗೆ ಇದ್ದರು ಎಂದು ಜನಮೇಜಯ ಕೇಳಿದ. ವೈಶಂಪಾಯನರು ಉತ್ತರಿಸಿದರು. ಮಹಾರಾಜ, ಪಾಂಡವರು ಕಾಮ್ಯಕವನದಲ್ಲೇ ಉಳಿದುಕೊಂಡರು. ಒಂದು ದಿನ ಅವರೆಲ್ಲ ಹೀಗೆ ಕುಳಿತು ಮಾತನಾಡುತ್ತಿದ್ದಾಗ ಅರ್ಜುನನನ್ನು ಜ್ಞಾಪಿಸಿಕೊಂಡರು. ಅವರ ಕಣ್ಣು ತುಂಬಿ ಬಂದವು. ಅವರು ಅವನಲ್ಲಿನ ಮೆಚ್ಚಬಹುದಾದ ಗುಣಸ್ವಭಾವಗಳನ್ನು ಕೊಂಡಾಡಿದರು. ಭೀಮನು ಯುಧಿಷ್ಠಿರನಿಗೆ ಹೇಳಿದ, ಭರತವಂಶದ ದೊರೆಗಳಲ್ಲೇ ಉತ್ತಮನಾದ ಯುಧಿಷ್ಠಿರನೇ, ಅರ್ಜುನನು ನಮ್ಮೆಲ್ಲರ ಜೀವದುಸಿರು. ನಿನ್ನ ಆಣತಿಯಂತೆ ಈಗ ಯಾತ್ರೆ ಕೈಗೊಂಡಿದ್ದಾನೆ. ಇದಕ್ಕಿಂತ ಮಿಗಿಲಾದ ಕಷ್ಟ ಯಾವುದಿದೆ? ಅರ್ಜುನನಿಂದಾಗಿ ನಾವು ನಮ್ಮ ಶತ್ರುಗಳನ್ನು ಗೆಲ್ಲುತ್ತೇವೆ, ಸಿಂಹಾಸನವನ್ನು ಮರಳಿ ಪಡೆಯುತ್ತೇವೆ ಎಂದೆಲ್ಲ ಭಾವಿಸಿದ್ದೇವೆ. ಅವನು ಅಡ್ಡಿ ಬರದೇ ಇದ್ದಿದ್ದರೆ ಅಂದೇ ನಾನು ದುರ್ಯೋಧನ ಮತ್ತು ಅವನ ಸಂಗಡಿಗರನ್ನು ಯಮಲೋಕಕ್ಕೆ ಕಳುಹಿಸುತ್ತಿದ್ದೆ. ನಾವು ಪ್ರಬಲರು, ವಾಸುದೇವ ನಮಗೆ ಶ್ರೀರಕ್ಷೆ, ಗುರಾಣಿ ಇದ್ದಂತೆ. ಆದಾಗ್ಯೂ ನಾವು ನಿನ್ನ ಮಾತಿಗೆ ಕಟ್ಟುಬಿದ್ದು ಕೋಪವನ್ನು ನುಂಗಿಕೊಂಡೆವು. ಮಹಾರಾಜ, ನಾವು ಬಲಿಷ್ಠರಾಗಿದ್ದಾಗ್ಯೂ ವಿಪತ್ತನ್ನು ಅನುಭವಿಸಬೇಕಾಗಿದೆ, ನೀನು ನಿನ್ನನ್ನೇ ಮೋಸಕ್ಕೆ ಒಪ್ಪಿಕೊಂಡ ಕಾರಣದಿಂದಾಗಿ. ನಮ್ಮ ಶತ್ರುಗಳು ಈಗ ಪ್ರಬಲರಾಗಿದ್ದಾರೆ. ಮಹಾರಾಜ, ಕ್ಷತ್ರಿಯರಾಗಿ ನಾವು ನಮ್ಮ ಶಕ್ತಿಯನ್ನು ಬಳಸಬೇಕು. ಅರಣ್ಯದಲ್ಲಿ ಋಷಿಗಳಂತೆ ಕಾಲಕ್ಷೇಪ ಮಾಡುವುದು ನಮಗೆ ತಕ್ಕುದಲ್ಲ ಎಂದು ನಾನು ನಿನಗೆ ಒಮ್ಮೆ ತಿಳಿಸಿದ್ದುಂಟು. ರಾಜ್ಯವನ್ನಾಳುವುದು ಕ್ಷತ್ರಿಯನ ಆದ್ಯ ಕರ್ತವ್ಯ ಎಂದು ಹಿರಿಯರು ಹೇಳುತ್ತಾರೆ. ನಿನಗೆ ಈ ಕ್ಷತ್ರಿಯ ಧರ್ಮ ತಿಳಿಯದೇ ಇಲ್ಲ.
ತಪಸ್ಸು ಮಾಡುತ್ತಿರುವ ಅರ್ಜುನನನ್ನು ಹಿಂದಕ್ಕೆ ಕರೆಸೋಣ. ಕೃಷ್ಣನನ್ನು ಕರೆಯೋಣ. ಅವರ ಸಹಾಯದಿಂದ ಧೃತರಾಷ್ಟ್ರನ ಸಂತಾನವನ್ನು ಹನ್ನೆರಡು ವರ್ಷಕ್ಕೂ ಮೊದಲೇ ಕೊಚ್ಚಿಹಾಕೋಣ. ದುರ್ಯೋಧನನು ಪ್ರಬಲವಾದ ಸೇನಾಪಡೆಗಳನ್ನು ಹೊಂದಿದ್ದಾನೆಂದು ನೀನು ಹೆದರಬಹುದು. ಆದರೆ ಆ ಸೇನೆಯನ್ನೆಲ್ಲ ನನ್ನ ಮುಷ್ಟಿಯಿಂದ ನುಚ್ಚುನೂರು ಮಾಡುವೆನು. ದುರ್ಯೋಧನ ಮತ್ತು ಅವನ ತಮ್ಮಂದಿರನ್ನು, ಶಕುನಿಯನ್ನು ನಾನು ಸಂಹರಿಸುವೆನು. ನಿನಗೆ ನಾವು ವಚನಭಂಗ ಮಾಡುತ್ತಿದ್ದೇವೆ ಎನ್ನಿಸಿದರೆ ಯುದ್ಧಾನಂತರ ನೀನು ಅರಣ್ಯಕ್ಕೆ ಹಿಂದಿರುಗಿ ಹದಿಮೂರು ವರ್ಷ ವನವಾಸ ಮಾಡಬಹುದು. ನಂತರ ಹಸ್ತಿನಾವತಿಗೆ ಹಿಂದಿರುಗಬಹುದು. ಅಥವಾ ವಚನಭಂಗ ಮಾಡಿದ್ದಕ್ಕೆ ಪ್ರಾಯಶ್ಚಿತ್ತವಾಗಿ ಯಜ್ಞಗಳನ್ನು ಮಾಡಬಹುದು. ಅಲ್ಲದೆ ಮಹಾರಾಜ, ಮೋಸಗಾರನನ್ನು ಕಪಟತಂತ್ರಗಳಿಂದಲೇ ಸೋಲಿಸಬಹುದೆಂದು ರಾಜತಂತ್ರಜ್ಞಾನವು ಹೇಳುತ್ತದೆ. ಮೋಸಗಾರನನ್ನು ಮೋಸದಿಂದಲೇ ಸೋಲಿಸುವುದು, ಮೋಸಗಾರನನ್ನು ಮೋಸದಿಂದಲೇ ಕೊಲ್ಲುವುದು ಪಾಪವಲ್ಲ. ಆಪತ್ಕಾಲದಲ್ಲಿ ಒಂದು ದಿನವನ್ನು ಒಂದು ವರ್ಷಕ್ಕೆ ಸಮವೆಂದು ಪರಿಗಣಿಸಬಹುದೆಂದು ಧರ್ಮಶಾಸ್ತ್ರಗಳನ್ನು ಅರಿತವರು ಹೇಳುತ್ತಾರೆ. ವೇದಗಳಲ್ಲೂ ಹೀಗೆ ಹೇಳಲಾಗಿದೆ. ವೇದಗಳ ಪರಮಾಧಿಕಾರವನ್ನು ಒಪ್ಪುವುದಾದಲ್ಲಿ ನನ್ನ ಮೊದಲಿನ ಸಲಹೆಯನ್ನು ಪಾಲಿಸು. ಹದಿಮೂರು ದಿನಗಳನ್ನು ಹದಿಮೂರು ವರ್ಷಕ್ಕೆ ಸಮವೆಂದು ಪರಿಗಣಿಸಿ ಅಥವಾ ಹದಿಮೂರು ವರ್ಷಗಳ ಧಾರ್ಮಿಕ ಆಚರಣೆಗಳನ್ನು ಪರಿಪೂರ್ಣಗೊಳಿಸಿ ವಚನವನ್ನು ನೆರವೇರಿಸಿರುವುದಾಗಿ ಘೋಷಣೆ ಮಾಡು. ಆದರೆ ನೀನು ಹೇಳುವಂತೆ ನಾವು ಹದಿಮೂರು ವರ್ಷ ನಮ್ಮ ಸಾಮ್ರಾಜ್ಯದಿಂದ ದೂರವಿದ್ದು ವನವಾಸ ಮಾಡಲೇಬೇಕು ಎಂದಾದರೆ ಆ ವೇಳೆಗೆ ದುರ್ಯೋಧನನ ಸಿರಿ ಸಂಪತ್ತು ವೃದ್ಧಿಸುತ್ತದೆ. ದಿನ ಕಳೆದಂತೆ ಅವನ ಪ್ರಾಬಲ್ಯವೂ ಹೆಚ್ಚುತ್ತದೆ. ಅವನು ಅಜೇಯನಾಗುತ್ತಾನೆ. ನಿನ್ನ ಜೂಜಿನ ಚಟದ ಫಲ ಇದು ಅಲ್ಲವೇ? ಒಂದು ವರ್ಷ ಅಜ್ಞಾತವಾಸದಲ್ಲಿರಲು ಒಪ್ಪಿದ್ದೀಯೆ. ನಾವು ಎಲ್ಲಿ ಅಜ್ಞಾತವಾಗಿರುವುದು? ಯಾರ ಕಣ್ಣಿಗೂ ಬೀಳದೆ ಯಾವ ತಾಣದಲ್ಲಿ ಬಚ್ಚಿಟ್ಟುಕೊಳ್ಳುವುದು? ದುರ್ಯೋಧನನು ನಮ್ಮ ಪತ್ತೆಗಾಗಿ ಬೇಹುಗಾರರನ್ನು ಗೊತ್ತು ಮಾಡುತ್ತಾನೆ. ನಾವು ಯಶಸ್ವಿಯಾಗಿ ಒಂದು ವರ್ಷ ಅಜ್ಞಾತವಾಸ ಪೂರೈಸುತ್ತೇವೆ ಎಂದಿಟ್ಟುಕೊಳ್ಳೋಣ. ಆಮೇಲಾದರೂ ನಮ್ಮ ಸಾಮ್ರಾಜ್ಯ ನಮಗೆ ಸಿಗುವುದೆಂಬ ಖಚಿತತೆ ಇದೆಯೇ? ಆ ದುರುಳ ದುರ್ಯೋಧನ ಮತ್ತೆ ಪಗಡೆಯಾಟಕ್ಕೆ ಕರೆಯುತ್ತಾನೆ. ನೀನು ಒಪ್ಪುವುದು ಖಚಿತ. ಶಕುನಿಯು ಮತ್ತೆ ನಿನ್ನನ್ನು ವಂಚಿಸುತ್ತಾನೆ. ನೀನು ಅವಿಚಾರಿಯಾಗಿ ಸಮಸ್ತವನ್ನು ಕಳೆದುಕೊಳ್ಳುವೆ. ನಾವು ಮತ್ತೆ ವನವಾಸಕ್ಕೆ ಬರುತ್ತೇವೆ. ಮಹಾರಾಜ, ನಮ್ಮನ್ನು ದಂಡಿಸುವುದು, ಈ ಶಿಕ್ಷೆಗೆ ಗುರಿಪಡಿಸುವುದು ಸರಿ ಎನ್ನಿಸಿದಲ್ಲಿ ಹಾಗೆಯೇ ಮಾಡು. ನಾವು ನಿನಗೆ ವಿಧೇಯರಾಗಿರುತ್ತೇವೆ. ವನವಾಸದ ಜೀವನಕ್ಕೆ ವಿಧೇಯರಾಗಿರುತ್ತೇವೆ. ವೇದಗಳ ನಿಯಮಗಳಿಗೆ ಬದ್ಧರಾಗಿರುತ್ತೇವೆ. ಆದರೆ ಒಬ್ಬ ಮೋಸಗಾರನನ್ನು ಮೋಸದಿಂದಲೇ ಜಯಿಸಬಹುದೆಂದು ನೀತಿಶಾಸ್ತ್ರ ಹೇಳುತ್ತದೆ. ನೀನು ಬರದೇ ಇದ್ದರೆ ಬೇಡ.
ನಮಗಾದರೂ ಹಸ್ತಿನಾವತಿಗೆ ಹೋಗಲು ಅಪ್ಪಣೆ ಕೊಡು. ನಾನು ದುರುಳ ಪಾಪಿ ದುರ್ಯೋಧನನನ್ನು ಅವನ ಬೆಂಬಲಿಗರನ್ನು ನಿರ್ನಾಮಗೊಳಿಸುತ್ತೇನೆ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.